ಹಿಮವದ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಫೋಟೋ ಶೂಟ್ ಮಾಡಿ ನಾವು ಹೊರಟ್ವಿ ಬಂಡೀಪುರ ಅಭಯಾರಣ್ಯಕ್ಕೆ. ಹುಲಿ, ಆನೆ, ಜಿಂಕೆ ಏನ್ ಸಿಗುತ್ತೆ ಈ ಕಾಡಿನಲ್ಲಿ ನೋಡೋಣ ಈ ವಿಡಿಯೋದಲ್ಲಿ. ಹಾಯ್, ನಮಸ್ಕಾರ, ನಾನು ನಿಮ್ಮ ಸ್ಮಾರ್ಟ್ ಬ್ರೋ ಕುಂದಾಪುರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಫಾರೆಸ್ಟ್ ಒಳಗೆ ಬರ್ತಿದ್ದಂಗೆ ಜಿಂಕೆಗಳ ರಾಶಿ ನಮ್ಮನ್ನ ಸ್ವಾಗತ ಮಾಡುದು. ಇದನ್ನ ನೋಡಿದ್ ನಮ್ಗೆ ಒಳಗಡೆ ಇನ್ನೂ ದೊಡ್ಡ ದೊಡ್ಡ ಪ್ರಾಣಿ ಇರ್ಬೋದು ಅನಿಸ್ತು. ಒಳಗಡೆ ಹೋದ್ಮೇಲೆ ಏನಾಯ್ತು ನೋಡಿ ನೀವೇ ಮುಂದೆ.
ಅವರಿಲ್ಲ ಆನೆ ಕರ್ಕೊಂಡು
ಒಟ್ಟಿಗೆ ಅವರೊಟ್ಟಿಗೆಲ್ಲ ಇದ್ದೆ. ಅಲ್ಲ, ವರ್ಷ ಫಂಕ್ಷನ್ ಬಂದಲ್ಲ ಮಾಡೋ ಅವ್ರಿಗೆ ಕರ್ದು ನಮ್ಮ ಹಿಂಗೆ ಇಲ್ಲ ನಿಮ್ಮ ಹೆಸರು ನಾಗೇಶ್.
ಜಿಂಕೆ ನೋಡಿ ಖುಷಿಯಾಗಿದ್ ನಮ್ಗೆ ಆನಂದದಲ್ಲಿ ತೇಲಾಡ್ತಾ ಮುಂದೆ ಹೋದ್ವಿ.
ಕುಲಶೇಖರ.
ಹೋಮ್ ಡಿಸ್ಟಿಕ್ ಅಲ್ಲಿ ಕೊಡುದಿಲ್ಲ.
ಕಿಲೋಮೀಟರ್
ವಿಡಿಯೋ ಮಾಡ್ರೆ ಫೈನ್ ಆದಿಲ್ಲ ಅಂದ್ರೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ವಿಡಿಯೋ ಮಾಡ್ತಾರೆ.
ಇಲ್ಲಿ ಕಾಡು ಹಂದಿ ಹಿಂಡಿ ಹಿಂಡಿ
ಫೋಟೋ ತೆಗಿತಿದ್ರು ಮರ ಅವರು.
ಕಾಡು ಹಂದಿ ಹಿಂಡಿ ಹಿಂಡಿ ಇರುತ್ತೆ.
ಹುಲಿ ಕಂಡು ಕೂಡ ಗ್ಲಾಸ್ ಎರ್ಸ್ಕೋ.
ಹ್ಮ್.
ಏಯ್, ಹುಲಿ ಕಂಡು ಕೂಡ ಗ್ಲಾಸ್ ಎರ್ಸ್ಕೋ. ಕೈ ಉದ್ದಲ್ಲ, ತೀರಾ ಅನ್ನ ಕೈ ಇಲ್ಲಿ ಬಂದ್ರೆ.
ಹಾಗಾಗಿ ಹೊರಗಡೆ ಹುಲಿ ಎದುರು ತೋರುದಿಲ್ಲ.
ಹುಲಿ ಬರುತ್ತೆ, ಕರಡಿ ಬರುತ್ತೆ ಅಂತ ಭಯ ಪಡಿಸ್ತಿದ್ರು. ಕರಡಿ ಬರುತ್ತೋ ಹುಲಿ ಬರುತ್ತೋ ಅಂತ ಮುಂದೆ ನೋಡಿ.
ಹದಿನೈದು ಹದಿನೈದು ಕಿಲೋಮೀಟರ್ ಆಗ್ತದೆ, ಹದಿನೈದು ಇಪ್ಪತ್ತು ಕಿಲೋಮೀಟರ್.
ಅವು ರೋಡ್ ಅವು ಹತ್ಕೊಂಬತ್ತಿಗೆ ಸಿಕ್ಕ ಬೀಳುದು ಮಾರ ಅವಕ್ಕೆ ಆ ರೋಡ್.
ಇವಾಗೆಲ್ಲ ಕಂಡು ತಿಂದು ಸಾಕಾಗತ್ತೆ.
ಅವು ಒಂದು ಗ್ರೂಪ್ ಒಂದು ಗ್ರೂಪ್ ಸೆಟ್ ಆಗ್ತದೆ.
ಬೇಗ ಬರುತ್ತೆ. ಮುಂದೊಂದು ಗೇಟ್ ಉಂಟು, ಆ ಗೇಟ್ ಕ್ಲೋಸ್ ಮಾಡ್ತಾರೆ.
ಅವ ಆರು ಗಂಟೆ ಒಳಗೆ ಬರ್ಕ.
ಆರೂವರೆ.
ಹಂಗಾರೆ ಅವ ಮತ್ತೆ
ಇಲ್ಲಿಗೆ ನೀವೇನಾದ್ರೂ ಬರ್ಬೇಕಂತಿದ್ರೆ ಸಂಜೆ ಆರು ಗಂಟೆ ಒಳಗೆ ಬರಬೇಕು. ಆರು ಗಂಟೆ ಮೇಲೆ ಒಳಗೆ ಬಂದ್ರೆ ಹೊರಗೆ ಹೋಗಂಗಿಲ್ಲ, ಅಲ್ಲೇ ಉಳ್ಕೋಬೇಕು. ತುಂಬಾ ಫಾರ್ಮ್ ಹೌಸ್ಗಳಿವೆ. ಯಾವ ಫಾರ್ಮ್ ಹೌಸ್ ಅಂತ ಫಸ್ಟೇ ಬುಕ್ ಮಾಡಿಬಿಟ್ಕೊಂಡು ಬನ್ನಿ.
ಮಲ್ನಾಡ್ ಗಿಡ್ಡ ಅಲ್ಲ ಇದು. ಮಲ್ನಾಡ್ ಗಿಡ್ಡ ಇಲ್ಲ, ಕರ್ನಾಟಕ.
ಇಲ್ಲಿ ನಿಮಗೆ ಬಂಡೀಪುರಕ್ಕೆ ಬಂದ್ರೆ ವಯನಾಡು ಹಾಗೂ ಊಟಿ ಕೂಡ ಹತ್ರ ಆಗುತ್ತೆ, ಅಲ್ಲಿಗೂ ಹೋಗಿ ಬರ್ಬೋದು.
ಮಂಗನ.
ಬಾರ್ಡರ್ ಅನ್ಸುತ್ತೆ.
ಭಾಗ ಮಾಡ್ತಾರೆ.
ಈ ವರ್ಷ ಎಲ್ಲ
ಕಾಡೊಳಗೆ ಬಂದ್ವಿ, ಈಗ ನಾಡೊಳಗೆ ಬಂದ್ವಿ ಅಂತ ಅರ್ಥ ಆಗಿಲ್ಲ. ಮನೆಗಳೆಲ್ಲ ಸಿಕ್ಕಿದ್ರು, ಜನ ಎಲ್ಲ ಇದ್ದಾರೆ. ಇದು ಎಲ್ಲಿಗೆ ಹೋಗ್ತಿದೆ, ಏನಾಗ್ತಿದೆ ಅಂತಾನೆ ಗೊತ್ತಾಗಿಲ್ಲ. ನಮ್ಮ ಫಾರ್ಮ್ ಹೌಸ್ ಸದಸ್ಯರು ನಮ್ಗೆ ಕಾಲ್ ಮಾಡಿ ಒಂದ್ ಜಾಗಕ್ಕೆ ಬರಕ್ ಹೇಳಿದ್ರು. ಆ ಜಾಗ ನೋಡ್ಕೊಂಡು ಹೋಗ್ತಾ ಇದ್ವಿ. ಕಾಡ್ ಒಳಗಡೆನೆ ಒಂದು ಹಳ್ಳಿ ಇದೆ. ನಮ್ ಮುಂದೆ ಬೈಕಲ್ಲಿ ಹೋಗ್ತಿರೋ ಹುಡ್ಗ ರೋಡ್ ಮಾತ್ರ ಸರಿ ಇಲ್ಲ. ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡೋನು ಅವ್ನು ನಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿದ್ದಾನೆ. ಇದೆಲ್ಲ ಫಾರ್ಮ್ ಹೌಸ್ ಅಂತೆ. ಅವನ್ ಫಾರ್ಮ್ ಹೌಸ್ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕಂತೆ. ಕರ್ಕೊಂಡು ಹೋಗ್ತಿದ್ದ. ರೋಡ್ ಅಂತೂ ಹೇಳಕ್ಕೆ ಆಗಲ್ಲ, ಆ ರೀತಿ ಇದೆ.
ಎಟ್ರ ಇವಾಗ ಕರ್ಕೊಂಡು ಬಿಡು ನಮ್ಮ ಬಿಡು.
ಈಗ ನೂರು ರೂಪಾಯಿ ಬಸ್ ಬಿಡು ಮತ್ತೆ.
ಸೋಲರ್ ಸೋಲರ್ ಅಲ್ಲ, ಆಚೆ ಆಚೆ ಅಲ್ಲಿ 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 ಅಲ್ಲಿ.
ಹಿಂದಿಂದ ಹೊಂಡತ್ತಲ್ಲ.
ಹೌದೌದು ಅಲ್ಲಿ.
ರೋಡು ತುಂಬಾ ಹಾಳಾಗಿತ್ತು, ಸರಿ ಇಲ್ಲ. ಆಮೇಲೆ ಕಾರಿಂದ ಇಳಿದ್ವಿ.
ಹೋಗ್ತದೆ ಇಳಿಕನ.
ಕಾರಿಂದ ಇಳಿದು ಮುಂದೆ ಬಂದು ಆಮೇಲೆ ಕಾರ್ ಹತ್ತದ್ವಿ.
ಏ
ಹ್ಮ್
ಹ್ಮ್
ಅದಕ್ಕ
ಹ್ಮ್
ಮಂಗಳೂರಾಗ ಬೇಜಾರಾಗಿತ್ತು, ಬಿ ಸಿ ರೋಡ್ ಹತ್ರ ಬೇಜಾರಾಗಿತ್ತು.
ಇಲ್ಲಿ ಬೇಜಾರಾಯ್ತು.
ಓ
ಹಿಂಗಿರ್ಕ ವೈಲ್ಡ್ ಲೈಫ್ ಅಂದ್ರೆ ಮತ್ತೆ ಹೆಂಗ?
ಹೌದು, ವೈಲ್ಡ್ ಲೈಫ್ ಅಂದ್ರೆ ಹಿಂಗಿರುತ್ತೆ.
ನಾವೆಲ್ಲ ತಗೊಂಡೇ ಬರ್ಲಕ್ಕಿತ್ತು ಮಾರ.
ಅಷ್ಟೇ, ನೋ ರೆಸಾರ್ಟ್. ಸುಮ್ಮನೆ ರೀ, ಬಿವೇರ್ ಆಫ್ ಡಾಗ್ಸ್.
ಇದೊಂದು ಫಾರ್ಮ್
ಕೋಳಿ.
ನಮ್ ಫಾರ್ಮ್ ಹೌಸ್ ಎಂಟ್ರಿ ಬಂದೇ ಬಿಡ್ತು.
ಕೃಷಿ ಭೂಮಿ ಬಾಡಿಗೆಗೆ ಇಲ್ಲ ಅಂತ ಹಾಕಿ ಮತ್ತೆಂತ ಈಗ ಕೊಡ್ತಿದ್ದು?
ಏ ಜೀಪಿತ್ತ.
ಒಳಗಡೆ ಹೋದ್ವಿ.
ಹಾಂ, ಇದೇ ಗಾಡಿ ಇದೇ ಗಾಡೀಲಿ ಕರ್ಕೊಂಡು ಹೋಗ್ಬೋದು, ಸಫಾರಿ ಹೋಗ್ತೀರ.
ಹ್ಮ್ ಹ್ಮ್ ಓಪನ್ ಅಲ್ಲ ಮಾರ. ಅದೇ ಅದ್ರ ಓಪನ್ ಹೆಂಗೆ ಕಡೆ ಬಲಿ ಹಾಕ್ತಾರೆ ಮೇಲಿಂದ. ಹ್ಮ್ ಯಾರಿ ನಮ್ಗೆ.
ಓ ವಾವ್, ಇಲ್ಲಿ ನೋಡಿ, ಹಂಟಿಂಗ್ ಹಂಟಿಂಗ್.
ಯಾರು ಲಾಭ.
ರೆಡಿ ಬೈ ಕುದಿಲ್ಲಲ್ಲ ಫಸ್ಟ್.
ಅಲ್ಲೊಂದು ಉಂಟಲ್ಲ, ಅಲ್ಲಿ ಇನ್ನೊಂದು ಉಂಟು.
ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡೋಬ್ರು ಬಂದು ನಮ್ಗೆ ಎಲ್ಲಿ ಸ್ಟೇ ಆಗ್ಬೇಕಂತ ತೋರಿಸ್ತಾ ಇದ್ರು.
ಏಯ್, क्या नाम है इसका?
ಏ, ಇದು ಮನೆ ಒಳ್ಳೆ ಅಂತ ಇದೇ ತಗೊಂಡು
ಇದು ಹೊಸ್ತು. ಏ, ಇದು ಒಳ್ಳೆ ಇತ್ತ.
ಯಾವ್ದು? ಅದೇ ಹೇಳೋದು.
ಇದು ಮೇಲ್ ಕುಕ್ಕಂಬ ಕೊಳ್ಳತ್ ರಾತ್ರಿ.
ಅಲ್ಲಿ ಮೇಲೆ ಯಾರೋ ಹತ್ರ ಅದ್ರ ಮೇಲೆ.
ಯಾರು ಹೋಯ್ದ್ರು ಶರತ್ತು ಹೊತ್ತ ಮೇಲೆ ಕುಕ್ಕಂಬ. ಹರ್ಷ.
ಫಾರ್ಮ್ ಹೌಸ್ ಅಲ್ಲಿ ನಮಗೋಸ್ಕರ ಬುಕ್ ಆಗಿರೋ ರೂಮ್ ಇದು. ಹೇಗಿದೆ ನೋಡಿ. ನೀವು ಮುಂದೆ ಬರೋದಾದ್ರೆ ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿಗೆ ಬಂದ್ಮೇಲೆ ನಿಮ್ಮ ಮೊಬೈಲ್ ನೆಟ್ವರ್ಕ್ ಅಂತೂ ಖಂಡಿತ ಸಿಗಲ್ಲ. ಇವರದ್ದೇ ವೈಫೈ ಇದೆ, ಕೊಡ್ತಾರೆ. ವಾಟ್ಸಪ್ ಕಾಲ್ ಮಾಡ್ಬೋದು. ಮೇಲ್ಗಡೆಯಿಂದ ವ್ಯೂಸು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಮೇಲ್ಗಡೆ ಹೊರಟ್ವಿ, ಹೇಗೆ ಕಾಣಿಸುತ್ತೆ ನೋಡುವ ಅಂತ.
Gotta get what you want. Gotta get what you need. Better take all you get, my love, 'cause you know I don't come for free. Every little thing you want, every little thing you need. Keep it all for yourself, my love, 'cause it really don't matter to me.
Dance with me.
Back and forth. Move my body back and forth. Move my body back and forth. Move my body back and forth. Move my body.
ಕೋಳಿ ಎಲ್ಲ ಇದ್ವು. ಫ್ರೈ ಮಾಡಿಕೊಡ್ತೀರಾ ಸರ್ ಈ ಕೋಳಿನೇ ಅಂತ ಕೇಳಿದ್ವಿ. ಇಲ್ಲ, ನೀವು ಮೊದಲೇ ಹೇಳಬೇಕು, ಇವಾಗ ಹೇಳಿದ್ರೆ ಮಾಡೋಕ್ಕಾಗಲ್ಲ ಅಂದರು. ಓಕೆ, ಏನಿದೆ ಅದು ಕೊಡಿ ಅಂದ್ವಿ.
ತೀನ್ ಪತ್ತಿ ಎರಡು.
ತುಂಬ ಹಸಿವಾಗ್ತಿತ್ತು, ಬ್ಯಾಟಿಂಗ್ ಮಾಡೋಣ ಅಂತ ಎಲ್ಲ ಕೂತ್ಕೊಂಡ್ವಿ. ಬ್ಯಾಟಿಂಗ್ ಎಲ್ಲ ಮುಗಿಸಿ ಸ್ವಲ್ಪ ಮಲ್ಕೊಂಡು ಸಂಜೆ ಎದ್ವಿ. ಸಂಜೆ ಎದ್ದು ಸುತ್ತಾಡೋಣ ಅಂತ ಹೋದ್ವಿ. ಅಲ್ಲಿ ಜೋಕಾಲಿ ಕಾಣಿಸ್ತಿತ್ತು. ನಮ್ಮ ಸಂತೋಷ್ ಅಣ್ಣ ಅಂತೂ ಜಾಲಿಯಾಗಿ ಜೋಕಾಲಿ ಆಡ್ತಿದ್ರು. ಅವರನ್ನು ನೋಡಿದ ನಮ್ಮ ಹರ್ಷಂಗೂ ಮನ್ಸಾಯ್ತು, ನಾನೇನು ಕಮ್ಮಿ ಇಲ್ಲ ಅಂತ ಅವನು ಕೂಡ ಜೋಕಾಲಿಯಲ್ಲಿ ಬಂದು ಕೂತ್ಕೊಂಡು ತೂಗೋಕ್ಕೆ ಶುರು ಮಾಡ್ದ. ಅವನ ಮುಖದಲ್ಲಿ ಒಂದು ಖುಷಿ ನೋಡಿ. ಇನ್ನೇನು ಇವರೆಲ್ಲ ಮಾಡಿದ್ರು ನಾನೇನು ಕಮ್ಮಿ ಇಲ್ಲ ಅಂತ ನಾನು ಕೂಡ ಜೋಕಾಲಿಯಲ್ಲಿ ಕೂತ್ಕೊಂಡು ಆಡೋಕೆ ಸ್ಟಾರ್ಟ್ ಮಾಡಿದೆ. ಇವರೆಲ್ಲ ಗೇಲಿ ಮಾಡೋರು ತೊಂಡಾಗತ್ತೋ ಅಂತ, ಆದರೂ ಕೂತ್ಕೊಂಡು ಆಟ ಆಡಿದೆ, ಖುಷಿ ಆಯಿತು. ತುಂಬ ವರ್ಷ ಆಗಿತ್ತು ಇಂಥದ್ದೆಲ್ಲ ಮಾಡಿ.
Yeah.
ಸಂಜೆ ಆಗ್ತಾ ಆಗ್ತಾ ಮೋಡಗಳೆಲ್ಲ ಸೇರೋಕೆ ಸ್ಟಾರ್ಟ್ ಆದವು. ಏನೋ ದೊಡ್ಡದಾಗಿ ಮಳೆ ಬರೋ ಮುನ್ಸೂಚನೆ ಕೊಡ್ತಿತ್ತು.
ಮಡ್ಚ್ಕ ಮಡ್ಚ್ಕ ಸದೋಣ ವಾಪಸ್ ಮಡ್ಚಿ ಓಪನ್ ಮಾಡುವುದಲ್ಲ ಬೇಡ.
ಏ ತಡೆ, ಬಂದ್ ಮಾಡೋದು ವಿಡಿಯೋ. ಅಲ್ಲ ಕೈಗೂಡಿಸಿ ಹಾಗೆ ಇವತ್ತು ಮಟನ್ ಅನ್ನು ಕೊಡಿಸಿ ನಮಗೆ ಪಾರ್ಟಿ ಕೊಡಿಸಿದಂತ ಶ್ರೀ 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 ಪೃಥ್ವಿರಾಜ್ ಅವರಿಗೆ ಧನ್ಯವಾದ.
ಏ, ಅವನಿಗೊಂದು ಪ್ರಮೋಷನ್ ಆಗಿ ಆಗಿ ಆ ಸೈಡ್ ಎಲ್ಲರೂ ಬರ್ಲಿ ಮೇಡಮ್.
ಚಪಾತಿ ಚಪಾತಿ ಮುಂದೆ ಹಾ, ನೀವು ಹಾಗೆ ನಾವು ಕುಂದಾಪುರ ಬ್ರಾಂಚಿಗೆ ಬಂದು.
ಚೀಟಿ ಕೊಡುವ ಈಗ
ಅಷ್ಟೊಂದೇ ಬೇಡ.
ಇಲ್ಲಿ ಬರ್ಲಿಕ್ಕೆ ಕಾರಣಕರ್ತನಾದ ಪತ್ತಿಗೆ ಸನ್ಮಾನ ಮಾಡಿ ಸ್ವಲ್ಪ ಹೊತ್ತು ಹರಟೆ ಹೊಡೆದು. ಬೆಳಿಗ್ಗೆ ಬೇಗ ಎದ್ದು ಸಫಾರಿ ಹೋಗಬೇಕು. ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. Bye, take care.